Your tummy in. Chandra Anuloma Viloma. ಇದು ನಮ್ಮ ದೇಹದಲ್ಲಿನ ಚಂದ್ರಶಕ್ತಿಯನ್ನು ಅಥವಾ ಈ ಕೂಲಿಂಗ್ ಇಫೆಕ್ಟನ್ನು ಹೆಚ್ಚು ಮಾಡುತ್ತೆ. Keep this as the last round. ಇದನ್ನು ಕೊನೆಯ ಸುತ್ತನ್ನಾಗಿ ಇಡಿ. ನಂತರ ರಿಲ್ಯಾಕ್ಸ್. ಎರಡು ಕೈಗಳಲ್ಲಿ ಮತ್ತೆ ಪುನಃ ಚಿನ್ಮುದ್ರೆ. ನಿಧಾನಕ್ಕೆ ಉಸಿರನ್ನು ಒಳ ತೆಗೆದುಕೊಳ್ಳಿ, ಇನ್ನಷ್ಟು ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. Keep this as the last round, holding the chin mudra in both the hands. Inhale, hold the breath and exhale again for 5 counts. ನಿಧಾನಕ್ಕೆ ಉಸಿರನ್ನು ಒಳ ತೆಗೆದುಕೊಳ್ಳಿ, ಉಸಿರನ್ನು ಹಿಡಿದಿಟ್ಟುಕೊಳ್ಳಿ, ಇನ್ನಷ್ಟು ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. 5 ಉಸಿರಾಟಗಳ ಕಾಲ ಇದೇ ರೀತಿಯಾಗಿ ಮಾಡಿ. Normal inhale, hold, exhale. ಹೊಟ್ಟೆಯ ಚಲನವಲನ ಹಾಗೇ ಇರಬೇಕು. ಪ್ರತಿ ಸತಿ ಉಸಿರನ್ನು ತಗೊಂಡಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ಪ್ರತಿ ಸತಿ ಉಸಿರನ್ನು ಹೊರಹಾಕುವಾಗ ಹೊಟ್ಟೆಯನ್ನು ಸಾಧ್ಯ ಆದಷ್ಟು ಒಳಗೆಳೆದುಕೊಳ್ಳಿ. Now again holding the left nostril closed, inhale and exhale through the right nostril. ಬಲಗಡೆಯ ಹೊಳ್ಳೆಯಿಂದಲೇ ಉಸಿರನ್ನು ಒಳ ತೆಗೆದುಕೊಳ್ಳಿ, ಬಲಗಡೆಯಿಂದಲೇ ಉಸಿರನ್ನು ಹೊರಹಾಕಿ. ಮಧ್ಯದಲ್ಲಿ ಸಾಧ್ಯವಾದಷ್ಟು ಸಮಯ ಉಸಿರನ್ನು ಹಿಡಿದಿಟ್ಕೊಳ್ಳಿ. Inhale through the right nostril, hold the breath as long as you are comfortable and exhale through the right nostril. Surya Anuloma Viloma. This is to stimulate the sun energy. Deeply inhale through the right nostril and exhale very, very slowly through the right nostril only. In between, try to hold the breath as long as you are comfortable. ಬಲಗಡೆಯ ಹೊಳ್ಳೆಯಿಂದ ಉಸಿರನ್ನು ಒಳ ತೆಗೆದುಕೊಳ್ಳಿ, ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ, ಹಿಡಿದಿಟ್ಟುಕೊಳ್ಳಿ ಉಸಿರನ್ನು. ನಂತರ ನಿಧಾನಕ್ಕೆ ಬಲಗಡೆಯಿಂದಲೇ ಉಸಿರನ್ನು ಹೊರಹಾಕಿ. ಕಂಟಿನ್ಯೂ. ಬಲಗಡೆಯಿಂದ ಉಸಿರನ್ನು ಒಳ ತೆಗೆದುಕೊಳ್ಳಿ, ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ, ಉಸಿರನ್ನು ಹಿಡಿದಿಟ್ಟುಕೊಳ್ಳಿ. ಬಲಗಡೆಯಿಂದಲೇ ಉಸಿರನ್ನು ಹೊರಹಾಕಿ, ಹೊಟ್ಟೆ ಪೂರ್ತಿಯಾಗಿ ಒಳಕ್ಕೆ ಎಳೆದುಕೊಳ್ಳಿ. ನಮ್ಮೊಳಗಿನ ಸೂರ್ಯ ತತ್ವವನ್ನು, ಜಾಠರಾಗ್ನಿಯನ್ನು, ಧಾತ್ವಾಗ್ನಿಗಳನ್ನು, ಭೂತಾಗ್ನಿಯನ್ನು ಸ್ಟಿಮ್ಯುಲೇಟ್ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ.
ಮತ್ತೆ ಪುನಃ keep this as the last round. Complete the practice with the exhalation. Both the hands in chin mudra. ಎರಡೂ ಕೈಗಳಲ್ಲಿ ಚಿನ್ಮುದ್ರೆ ಇರಲಿ. Normal breathe in and breathe out. Inhale, hold and exhale. ಸಹಜವಾದ ರೀತಿಯಲ್ಲಿ ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ, ಉಸಿರನ್ನು ಹಿಡಿದಿಟ್ಟುಕೊಳ್ಳಿ. ಮತ್ತಷ್ಟು ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. Again holding the Nasikagra Mudra. Inhale through the left nostril and exhale through the right. Again inhale through the left nostril. Try to hold the breath. Exhale through the right. ಎಡಭಾಗದ ಹೊಳ್ಳೆಯಿಂದ ಉಸಿರನ್ನು ಒಳಕ್ಕೆ ತೆಗೆದುಕೊಳ್ಳಿ, ಉಸಿರನ್ನು ಹಿಡಿದಿಟ್ಟುಕೊಂಡು ನಂತರ ಬಲಗಡೆಯಿಂದ ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. ಚಂದ್ರಭೇದನ. ಎಡಭಾಗದಿಂದ ಉಸಿರನ್ನು ಒಳ ತೆಗೆದುಕೊಳ್ಳಿ, ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ, ಉಸಿರನ್ನು ಹಿಡಿದಿಟ್ಟುಕೊಳ್ಳಿ. ನಂತರ ಬಲಗಡೆಯಿಂದ ನಿಧಾನಕ್ಕೆ ಉಸಿರನ್ನು ಹೊರಹಾಕ್ತಾ ಹೊಟ್ಟೆಯನ್ನು ಪೂರ್ತಿಯಾಗಿ ಒಳಕ್ಕೆ ಎಳೆದುಕೊಳ್ಳಿ. Inhale through the left nostril. Belly should come out like a balloon. Hold the breath. Then slowly from the right nostril, exhale completely. Inhale through the left, hold the breath, exhale through the right. Continue. Keep this as the last round. Inhale through the left, hold the breath. ಇದನ್ನು ಕೊನೆಯ ಸುತ್ತನ್ನಾಗಿ ಇಡಿ. ಎಡಭಾಗದಿಂದ ಉಸಿರನ್ನು ತಗೊಂಡು ಉಸಿರನ್ನು ಹಿಡಿದಿಟ್ಕೊಂಡು ಎಕ್ಸೇಲ್ ಥ್ರೂ the right. ಬಲಗಡೆಯಿಂದ ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. ಎರಡೂ ಕೈಗಳಲ್ಲಿ ಚಿನ್ಮುದ್ರೆ. Chinmudra in both the hands. Normal breathe in and breathe out. Inhale, hold and exhale. ನಿಧಾನಕ್ಕೆ ಉಸಿರನ್ನು ಒಳ ತೆಗೆದುಕೊಳ್ಳಿ, ಉಸಿರನ್ನು ಹಿಡಿದಿಟ್ಕೊಳ್ಳಿ. ಉಸಿರಿನಲ್ಲಾದ ಬದಲಾವಣೆಯನ್ನು ಗಮನಿಸಿ. ನಿಧಾನಕ್ಕೆ ಹೊರಹಾಕಿ.
ಮತ್ತೊಮ್ಮೆ ನಾಸಿಕಾಗ್ರ ಮುದ್ರೆಯನ್ನು ತಗೊಂಡು ವಿಷ್ಣು ಮುದ್ರೆ ಅಥವಾ ನಾಸಿಕಾಗ್ರ ಮುದ್ರೆಯನ್ನು ಇಟ್ಕೊಂಡು ಬಲಗಡೆಯಿಂದ ಉಸಿರನ್ನು ಒಳ ತೆಗೆದುಕೊಂಡು ಎಡಭಾಗದಿಂದ ಉಸಿರನ್ನು ಹೊರಹಾಕಿ ಮಧ್ಯದಲ್ಲಿ ಉಸಿರನ್ನು ಕಟ್ಟಿಟ್ಕೊಳ್ಳಿ. Now again hold the Vishnu Mudra. Inhale through the right nostril. Try to hold the breath in between and exhale through the left. Again inhale through the right, hold the breath, later exhale through the left. Continue. ಬಲಗಡೆಯ ಹೊಳ್ಳೆಯಿಂದ ಉಸಿರನ್ನು ಒಳ ತೆಗೆದುಕೊಳ್ಳಿ, ಉಸಿರನ್ನು ಹಿಡಿದಿಟ್ಕೊಳ್ಳಿ, ಎಡಭಾಗದಿಂದ ಉಸಿರನ್ನು ಹೊರಹಾಕಿ ಸೂರ್ಯ ಭೇದನ. ಬಲಗಡೆಯಿಂದ ಉಸಿರನ್ನು ಒಳ ತೆಗೆದುಕೊಂಡು ಉಸಿರನ್ನು ಕಟ್ಟಿಟ್ಕೊಂಡು ಮತ್ತೆ ಎಡಭಾಗದ ಹೊಳ್ಳೆಯಿಂದ ಉಸಿರನ್ನು ಹೊರಹಾಕಿ. Continue. Inhale through the right, hold the breath, exhale through the left. Every time when you inhale, your belly should come out like a balloon. Every time when you exhale, squeeze in your tummy. Keep your eyes closed. ಕಣ್ಣುಗಳು ಮುಚ್ಚಿರಲಿ. Keep this as the last round. ಇದನ್ನ ಕೊನೆಯ ಸುತ್ತನಾಗಿ ಇಡಿ. ಬಲಗಡೆಯ ಹೊಳ್ಳೆಯಿಂದ ಉಸಿರನ್ನು ತಗೊಂಡು ಎಡಭಾಗದಿಂದ ಉಸಿರನ್ನು ಹೊರಹಾಕ್ತಾ ಮತ್ತೆ ಎರಡು ಕೈಗಳಲ್ಲಿ ಚಿನ್ಮುದ್ರೆ, ನಾರ್ಮಲ್ ಆದಂಥ ಉಸಿರಾಟ. Keep this as the last round. Release the mudra. Hold the chin mudra in both the hands. Normal breathe in, hold and exhale. Inhale, hold and exhale. ಎರಡೂ ಮೂಗಿನ ಹೊಳ್ಳೆಯಿಂದ ಉಸಿರನ್ನು ತಗೊಂಡು ಉಸಿರನ್ನು ಹಿಡಿದಿಟ್ಟುಕೊಂಡು ನಿಧಾನಕ್ಕೆ ಉಸಿರನ್ನು ಹೊರಹಾಕುವಂಥದ್ದು.
ಕೊನೆಯದಾಗಿ 3 ಸುತ್ತು ಅನುಲೋಮ ವಿಲೋಮ ಮಾಡೋಣ. ಎಡಭಾಗದಿಂದ ತಗೊಂಡು ಉಸಿರನ್ನು ಹಿಡಿದಿಟ್ಕೊಂಡು ಬಲಗಡೆ ಬಿಡೋದು, ಬಲಗಡೆಯಿಂದ ತೆಗೆದುಕೊಂಡು ಉಸಿರನ್ನು ಹಿಡಿದಿಟ್ಟು ಎಡಗಡೆ ಬಿಡುವಂಥದ್ದು. ಇದು ಒಂದು ಸೈಕಲ್. ಹೀಗೆ 3 ಸತಿ ಮಾಡೋಣ. Now let's perform Anuloma Viloma, holding the Nasikagra Mudra or Vishnu Mudra. Inhale through the left nostril. Try to hold the breath as long as you are comfortable. Then slowly exhale through the right. Again, inhale through the right nostril, hold the breath and exhale through the left. Continue. ಎಡಭಾಗದ ಹೊಳ್ಳೆಯಿಂದ ಉಸಿರನ್ನು ಒಳ ತೆಗೆದುಕೊಳ್ಳಿ. ಸಾಧ್ಯವಾದಷ್ಟು ಸಮಯ ಉಸಿರನ್ನು ಹಿಡಿದಿಟ್ಕೊಳ್ಳಿ. ಬಲಗಡೆಯಿಂದ ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. ಮತ್ತೆ ಬಲಗಡೆಯಿಂದ ಉಸಿರನ್ನು ಒಳ ತೆಗೆದುಕೊಂಡು ಉಸಿರನ್ನು ಹಿಡಿದಿಟ್ಟುಕೊಳ್ಳಿ. ಎಡಭಾಗದಿಂದ ನಿಧಾನಕ್ಕೆ ಹೊರಹಾಕಿ. Last one time. Inhale through the left nostril. ಎಡಭಾಗದಿಂದ ಉಸಿರನ್ನು ತಗೊಳ್ಳಿ, ಉಸಿರನ್ನು ಹಿಡಿದಿಟ್ಕೊಳ್ಳಿ. ಬಲಗಡೆಯಿಂದ ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. ಬಲಗಡೆಯಿಂದ ಉಸಿರನ್ನು ಒಳ ತೆಗೆದುಕೊಂಡು ಉಸಿರನ್ನು ಹಿಡಿದಿಟ್ಕೊಳ್ಳಿ. ಎಡಭಾಗದಿಂದ ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. Complete the process with the exhalation. Release the mudra, chin mudra in both the hands. Normal breathe in and breathe out. ಸರಳವಾದಂಥ ಉಸಿರಾಟವನ್ನು ಗಮನಿಸಿ. ನಿಧಾನಕ್ಕೆ ಉಸಿರನ್ನು ಒಳ ತೆಗೆದುಕೊಂಡು ಉಸಿರನ್ನು ಹೊರ ಹಾಕುವಾಗ ಮಕಾರವನ್ನು ಹೇಳೋಣ. ಎರಡೂ ತುಟಿಯನ್ನು ಮುಚ್ಚಿಟ್ಕೊಂಡು ಗಂಟಲಿನಿಂದ ಮಕಾರದ ಉಚ್ಚಾರ. Take a deep inhalation and while exhaling, let's chant humming bee sound, ಮಕಾರ. Take a deep inhalation, ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ. ಉಸಿರನ್ನು ಹೊರ ಹಾಕ್ತಾ Feel the vibration, be louder. Take a deep inhalation while exhaling. ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ. ಇನ್ನೊಮ್ಮೆ ಆಳವಾಗಿ ಉಸಿರನ್ನು ತೆಗೆದುಕೊಂಡು ಸಾಧ್ಯವಾದಷ್ಟು ಎಕ್ಸಲೇಷನನ್ನು ಉದ್ದವಾಗಿಡ್ಲಿಕ್ಕೆ ಪ್ರಯತ್ನ ಮಾಡಿ. Try to exhale as lengthier as possible. Take a deep inhalation and while exhaling, one more time, take a deep inhalation. Last one time, take a deep inhalation. Observe the silence. ಶಾಂತವಾಗಿ ಕೂತ್ಕೊಳ್ಳಿ, ಕಣ್ಣುಗಳು ಮುಚ್ಚಿರಲಿ. Keep your eyes closed. Let's practice the ನಿಶ್ಚಲತ್ವ, stability. Try to sit as it is without moving anything in your body. Even the abdominal movement, chest movement, eye movement, everything has to be settled down for next 1 minute. ಮುಂದಿನ 1 ನಿಮಿಷಗಳ ಕಾಲ ನಿಶ್ಚಲತ್ವವನ್ನು ಪ್ರಾಕ್ಟೀಸ್ ಮಾಡೋಣ. ಉಸಿರಾಟದ ವೇಗಕ್ಕೆ ಎದೆಯಾಗಲಿ, ಹೊಟ್ಟೆಯಾಗಲಿ, ದೇಹದ ಯಾವುದೇ ಭಾಗವಾಗಲಿ ಅಲುಗಾಡಬಾರ್ದು. ಕಲ್ಲಿನ ಪುತ್ತಲಿಯ ಥರ ನಾವು ಕೂತ್ಕೊಳ್ಬೇಕು, ಸ್ಟ್ಯಾಚ್ಯೂ ಥರ. 1 ನಿಮಿಷಗಳ ಕಾಲ ನಿಶ್ಚಲತ್ವ. Try to be stable, immobile. Do not even move your chest or the abdomen. Subtle breathing should be there. ತುಂಬ ಸೂಕ್ಷ್ಮವಾಗಿ ಉಸಿರಾಡಬೇಕು, ಎದೆ ಮತ್ತು ಹೊಟ್ಟೆ ಕೂಡ ಅಲುಗಾಡಬಾರ್ದು. Observe the silence, observe the stability. ಆಳವಾದ ಉಸಿರಿನೊಟ್ಟಿಗೆ ನಮಸ್ಕಾರ ಮುದ್ರೆಗೆ ಬನ್ನಿ. Come to namaskara mudra. Let's chant Om Shanti Shanti all together. Take a deep inhalation and while exhaling, Shanti Shanti Shanti. Rub your palm, generate the heat. Place it on your eyes. ನಿಧಾನಕ್ಕೆ ಮುಗುಳ್ನಗೆಯೊಂದಿಗೆ ಕಣ್ಗಳನ್ನ ಬಿಡಿ. Gently open your eyes with a beautiful smile. Yes.